ಈ ಬೆಳಗಾಂನಲ್ಲಿ ಮುಸಲ್ಮಾನರ ಗೂಂಡಾಗಳ ಪೊಲೀಸ್ಗಿರಿ ನಡೀತಾ ಇರೋದು ಬಹಳ ಆಶ್ಚರ್ಯ ಮತ್ತು ತುಂಬ ನೋವು ತಂದಿದೆ ನನಗೆ. ಒಬ್ಬ ಲಂಬಾಣಿ ಹುಡುಗ, ಆ ಮುಸಲ್ಮಾನ ಹುಡುಗಿಯ ತಾಯಿ ಅವಳು ಮುಂಚೆ ಲಂಬಾಣಿ ಇದ್ದವರು ಇತ್ತೀಚೆಗೆ ಮತಾಂತರ ಆಗಿದ್ದಾರೆ. ಅಂದರೆ ಅಕ್ಕ ತಮ್ಮ, ಮುಸ್ಲಿಂ ಹುಡುಗಿ ಅಕ್ಕ, ಹಿಂದೂ ಹುಡುಗ ಲಂಬಾಣಿ ಹುಡುಗ ತಮ್ಮ, ಅವರಿಬ್ಬರು ಯುವನಿಧಿಗೆ ರಿಜಿಸ್ಟ್ರೇಷನ್ ಹೋಗಿದ್ದಾರೆ. ಅವ್ರಿಗೆ ಮೂರು ಸಾವಿರ ರೂಪಾಯಿ ಸಿಗತ್ತೆ ಅಂತ. ಅಲ್ಲಿ ಡಾಕ್ಯುಮೆಂಟ್ ಬೇಕು ಅಂತಂದಾಗ ಡಾಕ್ಯುಮೆಂಟ್ ತರೋದಕ್ಕೆ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಇವರು ಕೂತಂಥ ಸಂದರ್ಭದಲ್ಲಿ ಜೆರಾಕ್ಸ್ ಅಂಗಡಿನ ಓಪನ್ ಆಗಿಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಅಂತ ಕೂತಿದ್ದಾರೆ. ಆಗ ಸುಮಾರು ಹದಿನಾರರಿಂದ ಹದಿನೇಳು ಜನ ಮುಸಲ್ಮಾನ್ ಗೂಂಡಾಗಳು ಆ ಹುಡುಗನಿಗೆ, ಲಂಬಾಣಿ ಹುಡುಗನಿಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ನೀವೆಲ್ಲ ನೋಡಿದಿರಿ, ಅವ್ರ ಬೆನ್ನಲ್ಲೆಲ್ಲ ರಾಡ್ ತಗೊಂಡೆಲ್ಲ ಹೊಡೆದಿದ್ದಾರೆ. ರಾಡ್ ತಗೊಂಡೆಲ್ಲ ಹೊಡೆದು ಅವರು ಅಲ್ಲಿಂದ ಹೋಗಿದ್ದಾರೆ. ಆ ಮುಸಲ್ಮಾನ್ ಹುಡುಗಿಗೆ ಸಪರೇಟ್ ಒಂದು ರೂಮಿಗೆ ಕರ್ಕೊಂಡೋಗಿ ಇನ್ನಿಬ್ಬರು ಮುಸಲ್ಮಾನ್ ಹುಡುಗಿಯರು ಅವ್ರ ಕಾಲಿಂದ ಎಲ್ಲ ಒದ್ದಿದ್ದಾರೆ. ಹೊಟ್ಟೆ ಎಲ್ಲ ನೋವು ಬರ್ತಾ ಇದೆ. ಡಾಕ್ಟ್ರು ಟ್ರೀಟ್ಮೆಂಟ್ ಏನೋ ಕೊಡ್ತಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಅನ್ನೋದು ಪ್ರಶ್ನೆ ನನಗೆ. ಹುಡುಗ ಅದೇ ಹುಡುಗ ಹಿಂದೂ ಹುಡುಗಿ ಜೊತೆಗೆ ಮಾತಾಡ್ತಿದ್ರೆ ಅದೊಂದು ದೊಡ್ಡ ಕತೆ. ಅವ್ರ ಅಣ್ಣ ತಂಗಿ ಕೂತ್ಕೊಂಡು ಮಾ ಅಣ್ಣ ತಮ್ಮ ಕೂತ್ಕೊಂಡು ಮಾತಾಡಿದ್ರು ಕೂಡ ಈ ರೀತಿ ಗೂಂಡಾಗಿರಿ ಮಾಡಿದ್ದಾರೆ. ಮೇಲೆ ಮೇಲೆ ಪರಮೇಶ್ವರ್ ಹೇಳ್ತಾರೆ, ಮೇರೆ ಮೇರೆ ಜಾರ್ಜ್ ಅವ್ರು ಹೇಳ್ತಾರೆ, ಈ ಹಿಂದೂ ಇಂಥದ್ದು ಪೊಲೀಸ್ಗಿರಿ ನಡ್ಸಕ್ ಬಿಡಲ್ಲ ಅಂತ, ನೈತಿಕ ಪೊಲೀಸ್ಗಿರಿ.
ನೈತಿಕ ಪೊಲೀಸರು.
ಇದನ್ನೇನಂತ ಕರಿಬೇಕು ಇದನ್ನ? ಈ ರೀತಿ ಗೂಂಡಾಗಿರಿ ಆ ಮುಸಲ್ಮಾನ್ ಹುಡುಗಿ ಹುಡುಗಿ ಜೊತೆ ಕೂತಿದ್ದ ಹಿಂದೂ ಹುಡುಗ ಅಕ್ಕ ತಮ್ಮ, ಮತ್ ಮತ್ ಹೇಳ್ತಾ ಇದ್ದೀನಿ ಇದನ್ನ ಇದನ್ನ ಅರ್ಥ ಮಾಡ್ಕೊಂಡೆ ಗೂಂಡಾಗಿರಿ ಮಾಡ್ತಾ ಮಾಡಿರಂತ ಆ ಹದಿನೇಳು ಜನಕ್ಕೂ ಅರೆಸ್ಟ್ ಮಾಡ್ಬೇಕು. ಅವ್ರ ಬಗ್ಗೆ ಶಿಕ್ಷೆನೂ ಕೊಡು.
ತಕ್ಕ ಶಿಕ್ಷಣ ಕೊಡ್ಬೇಕ್ರಿ ಸರ್.
ಬಾಮ್ಮ ಈ ಕಡೆ ನೀನು, ನೀನೇನು ಅವ್ರಿಗೆ ಏನಾಗಬೇಕು ಅವ್ರಿಗೆ?
ಹತ್ತಿರ ಸೋದರತ್ರಿ ಸರ್.
ಸೋ ಸೋದರತ್ತೆ. ನಾನು ಅವ್ರ ಮನೆಯಲ್ಲೇ ಇರೋದು ಹುಡುಗ, ಅವು ಇವರೇ ಸಾಕ್ತಾ ಇರೋದು.
ನನ್ನ ಮನೇಲೇನೆ ಇದ್ದಾನ್ರಿ ಸರ್ ಅವ.
ಇವ್ರ ತಾಯಿ ಇರೋದು ಗೋವಾದಲ್ಲಿ ಕೂಲಿ ಹೋಗಿದ್ದಾರೆ.
ಹಾಂ ಸರ್.
ಹುಡುಗನ ತಾಯಿ ಗೋವಾದಲ್ಲಿ ಕೂಲಿ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಕೂಲಿ ಮಾಡ್ತಾರೆ ಅಂತ ಹುಡುಗನಿಗೆ ಸಿಕ್ಕಾಪಟ್ಟೆ ರಾಡ್ಗಳಲ್ಲಿ ಹೊಡೆದಿರೋದು ನೋಡಿದ್ರೆ ಹೊಟ್ಟೆಲ್ಲ ಕಿವುಚು ಬರುತ್ತೆ. ನಾನು ಪರಮೇಶ್ವರರಿಗೆ, ಗೃಹ ಮಂತ್ರಿಗಳು ಹೇಳ್ತೀನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ತಕ್ಷಣ ಇಲ್ಲಿ ಕಳಿಸಿ, ಒಂದು ತನಿಖಾ ದಳ ಕಳಿಸಿ, ಇಲ್ಲಿ ಏನೇ ನಡೆದಿದೆ ತಿಳ್ಕೊಳ್ಳಿ. ಯಾರು ಆ ಹದಿನೇಳು ಜನ ಮುಸ್ಲಿಂ ಗೂಂಡಾಗಿರು ಆ ನೈತಿಕ ಪೊಲೀಸ್ಗಿರಿ ಮಾಡಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿ ಸುಮ್ಮನೆ ಕೋರ್ಟಿಗೆ ಕಳಿಸ್ದಂಗೆ ಮಾಡಿ ಬೇಲ್ ತಗೊಂಡು ಬಿಡೋದಲ್ಲ, ಸರಿಯಾದ ಕ್ರಮ ಅವ್ರ ಮೇಲೆ ತಗೋಬೇಕು. ಆವಾಗ ಇವ್ರು ನಿಜಕ್ಕೂ ರಾಜ್ಯ ಸರ್ಕಾರ ಅವ್ನು ಹಿಂದೂನೋ ಮುಸ್ಲಿಮೋ ಅವ್ರ ಬಗ್ಗೆ ಕ್ರಮ ತಗೋತಿದ್ದಾರೆ ಅಂತ ಆಗತ್ತೆ. ಅದು ಬಿಟ್ಟು ಈ ಪೊಲೀಸ್ ಇದನ್ನ ಮಾಡ್ತಾ ಇದ್ದಾರೆ, ಗುಲಾಮಗಿರಿ ಮಾಡ್ತಾ ಇದ್ದಾರೆ, ಈ ರೀತಿ ಹೇಳ್ತಾ ಇದ್ದಾರಲ್ಲ, ಇದು ಬರೀ ಬಾಯಲ್ಲಿ ಹೇಳ್ದಂಗೆ ಆಗತ್ತೆ. ಅದಕ್ಕೋಸ್ಕರ ತಕ್ಷಣ ಗೃಹ ಮಂತ್ರಿಗಳು ಮೊದಲನೇ ಆದ್ಯತೆ ಅವ್ರು ಕೊಡಿ ಕೊಟ್ಟು ಇಲ್ಲಿ ಒಂದು ಬ್ಯಾಚ್ ಕಳಿಸಿ, ಇಲ್ಲಿಯ ಪೊಲೀಸ್ನವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಕೆಲವರೆಲ್ಲ ಅರೆಸ್ಟು ಮಾಡಿದ್ದಾರೆ. ನಾನು ಪೊಲೀಸ್ ಡಿಪಾರ್ಟ್ಮೆಂಟಿನ ಬಗ್ಗೆ ನಾನು ಖಂಡಿತ ಅಪಾದನೆ ಮಾಡಲ್ಲ. ಕೆಲವರು ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ ಕೆಲವ್ರನ್ನ, ಆದರೆ ಸಾಲದು. ಆ ಗೂಂಡಾಗಳಿಗೆ ಬರೀ ಅರೆಸ್ಟ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಬೇಲ್ ಕೊಟ್ರೆ ನಾಳೆ ಬೆಳಿಗ್ಗೆ ಇನ್ನೂ ಹತ್ತು ಜನಕ್ಕೆ ಮಾಡ್ತಾರೆ ಈ ಬದುಕು.
ಸರ್, ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿಲ್ಲ ಅಂತ, ಯಾರು ಮುಂದೆ ದೂರು ಕೊಟ್ಟಿಲ್ಲ ಅಂತ.
ಅವರು ಹೊಡಿತಾ ಹೊಡಿತಾ ಇರೋಂಥ ಸಂದರ್ಭದಲ್ಲೇ ಹೇಳಿದ್ದಾರೆ ಆ ಹುಡುಗಿ ಹತ್ರ, ಇದು ಆ ಹಾ ಎಪ್ಪತ್ತೆಂಬತ್ತು ಜನಕ್ಕೆ ಈ ರೀತಿ ಹೊಡೆದಿದೀವಿ ನಾವು, ಹುಷಾರಾಗಿರ್ರಿ ನೀವು, ಇಲ್ಲಾಂದ್ರೆ ನಿಮ್ಗೆ ಇನ್ನೂ ಮಾಡ್ತೀವಿ,
ಎಪ್ಪತ್ತೆಂಬತ್ತು ಮಂದಿ ಎಪ್ಪತ್ತೆಂಬತ್ತು ಮಂದಿ ಮಾಡಿದ್ವಿ ಸರ್ ಅಂತ ಹೇಳಿದಾರೆ ಸರ್. ಅದೇ ರೂಮಲ್ಲಿ ಬಂದಿದ್ದೀವಿ.
ಕಂಪ್ಲೇಂಟ್ ಮಾಡ ಕಂಪ್ಲೇಂಟ್ ಮಾಡಬಾರ್ದು ನಿಮ್ಮ ಮ್ಯಾಗ.
ಕಂಪ್ಲೇಂಟ್ ಮಾಡಬಾರ್ದು, ಯಾರಿಗೂ ಹೇಳ್ಕೊಡ್ದು ಅನ್ನೋದು ಆ ಹುಡುಗಿಗೂ ಹೇಳಿದ್ದಾರೆ, ಆ ಹುಡುಗನಿಗೂ ಹೇಳಿದ್ದಾರೆ.
ನಿಮ್ಗೆ ಎತ್ಕೊಂಡು ಹೋಗ್ತೀವಿ ನಿಮ್ ಬಡ್ದು ಹುಡುಗನು ಹೇಳಿದಾರೆ.
ಒಂದು ರೂಮು ಮಾಡಿಬಿಟ್ಟಾರೆ ಸರ್ ಅವರು.
ಒಂದು ರೂಮೇ ಮಾಡಿ ಯಾರು ಕರ್ಕೊಂಡೋಗಿ ಹೊಡಿಯೋದಕ್ಕೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಅವರು ಇದನ್ನು ಗಮನಿಸಿ, ಈ ರೀತಿ ಪೊಲೀಸಿನ ಒಂದು ಏನು ವ್ಯವಸ್ಥೆಗಳು ಅವರೇ ತಗೊಂಡು ತಮ್ಮ ಕಂಟ್ರೋಲ್ ತಗೊಂಡು ಮಾಡ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ತಕ್ಷಣ ಗಮನ ಹರಿಸ್ಬೇಕು. ಮುಖ್ಯಮಂತ್ರಿಗಳು ಇದ್ರ ಗಮನ ಹರಿಸ್ಬೇಕು. ಸಂಬಂಧಪಟ್ಟ ಈ ಗೂಂಡಾಗಳಿಗೆ, ಮುಸಲ್ಮಾನ್ ಗೂಂಡಾಗಳ ಬಗ್ಗೆ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೇನೆ.
Okay, thank you sir.
ಇನ್ ಇನ್ ಮುಂದೆ ಯಾವ ಹುಡುಗರು ಹಂಗೆ ಆಗ್ಬಾರ್ದು ಸರ್, ಮಕ್ಳಿಗೆ ಆಗ್ಬಾರ್ದು.
ಯಾರಿಗೂ ಇದಾಗಬಾರ್ದು.
ಡ್ರಗ್ಸ್ ಗಾಂಜಾ ಸೇದಿದ್ದಾರೆ ಸರ್ ಅವರು.
ಎರಡನೇದು, ಈ ಇಬ್ರಿಗೂ ಕೂಡ ಸರ್ಕಾರದ ಸೌಲಭ್ಯಗಳು ಕೊಡೋದಕ್ಕೆ ಅವಕಾಶಗಳಿದೆ ಅಂತ ನಾನು ಕೇಳಿದ್ದೀನಿ.
ಡ್ರಗ್ಸ್ ಗಾಂಜಾ ಪಾರ್ಟಿ ಅದಾರೆ ಸರ್.
ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ, ಅವರು ಕೂಡ ಸಹ ನಾವು ಎರಡೂವರೆ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದ್ಯಾರಿಗೆ? ಆ ಎಸ್ ಸಿ ಹುಡುಗ, ಲಂಬಾಣಿ ಹುಡುಗ ಎಸ್ ಸಿ ಇರಿಂದ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಹುಡುಗಿಗೆ ಏನು ಮುಸಲ್ಮಾನ ಕನ್ವರ್ಟ್ ಆಗಿರೋದ್ರಿಂದ ಏನು ಕೊಡ್ತಾರೋ, ಏನು ಸ್ಕೀಮ್ ಇದೆ ಅವ್ರಿಗೆ ಗೊತ್ತಿಲ್ಲ. ನಾನು ಎರಡೂ ಪ್ರಯತ್ನ ಮಾಡ್ತೀನಿ ಅಂತ ಸಮಾಜ ಕಲ್ಯಾಣ ಅಧಿಕಾರಿ ಹೇಳಿ ಹೇಳಿದ್ದಾರೆ. ಆ ಇಬ್ಬರಿಗೂ ಕೂಡ ನೊಂದವರಿಗೆ ಏನು ಪರಿಹಾರ ಕೊಡಬೇಕು ತಕ್ಷಣ ಪರಿಹಾರ ಕೊಡಬೇಕು. ಜೊತೆಗೆ ನಾನು ಹೇಳ್ತಾ ಇದ್ದೀನಿ, ಈ ರೀತಿ ಪೊಲೀಸ್ ಗೂಂಡಾಗಿರಿ ಇನ್ನು ಇನ್ನು ಮುಂದೆ ಈ ರೀತಿ ನಡಿಬಾರ್ದು. ಆ ಗುಂಡಾಗಿ ಗುಂಡ ಮುಸಲ್ಮಾನ್ ಗುಂಡಾಗಿರಿ ಈ ರೀತಿ ನಡಿಬಾರ್ದು ಅನ್ನಂತ ಒತ್ತಾಯ ಒತ್ತಾಯವನ್ನು ಈ ಸಂದರ್ಭ ಮಾಡಕ್ಕೆ ಇಷ್ಟಪಡ್ತೀನಿ.
ಹಿಂದೂ ಮ್ಯಾಗ ರೀ ಸರ್.
Okay, thank you sir.